ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2024-25ನೇ ಶೈಕ್ಷಣಿಕ ಸಾಲಿನ SSP ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಎರಡನೇ ಹಂತದ ಇಲಾಖೆಯ ವೆರಿಫಿಕೇಶನ್ ಅನ್ನು ಪೂರ್ಣಗೊಳಿಸಲಾಗಿದೆ. ಹೌದು, ಯಾರೆಲ್ಲ ಮೊದಲ ಹಂತದಲ್ಲಿ ಈಗಾಗಲೇ ವಿದ್ಯಾರ್ಥಿ ವೇತನವನ್ನು ಪಡ್ಕೊಂಡಿದ್ದಾರೆ ಮತ್ತು ಎರಡನೇ ಹಂತದ ವಿದ್ಯಾರ್ಥಿ ವೇತನ ಬಿಡುಗಡೆ ಆಗಿಲ್ವಲ್ಲ, ಅವರಿಗಾಗಿ ಇಲಾಖೆಯಿಂದ ಅಪ್ಲಿಕೇಶನ್ ಅನ್ನು ವೆರಿಫೈ ಮಾಡುವಂತಹ ಪ್ರೊಸೆಸ್ ಸ್ಟಾರ್ಟ್ ಆಗಿದೆ. ಆ ಪೈಕಿ ಏನೇನು ಬದಲಾವಣೆಗಳಾಗುತ್ತೆ ನಮ್ಮ ಸ್ಟೇಟಸ್ನಲ್ಲಿ, ಅದು ಇನ್ ಕೇಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ವೆರಿಫೈ ಆಗಲಿಲ್ಲ ಅಂದರೆ ನಮಗೆ ಸ್ಕಾಲರ್ಶಿಪ್ ಬರಲ್ಲ, ಅದು ಯಾವ ರೀತಿಯಾಗಿ ನಮಗೆ ತೋರಿಸುತ್ತೆ ಅನ್ನುವಂಥ ಒಂದಿಷ್ಟು ವಿವರಗಳನ್ನು ಈ ವಿಡಿಯೋದ ಮೂಲಕ ನೋಡ್ತಾ ಹೋಗೋಣ. ಆದ್ಮೇಲೆ ಗಮನಿಸ್ತಾ ಇದ್ರೆ, ನಾನು ನನ್ನದೇ SSP ಅಕೌಂಟ್ನಲ್ಲಿ ನಿಮಗೆ ವ್ಯೂ ಮಾಡಿ ಅಪ್ಲಿಕೇಶನ್ ಅನ್ನು ತೋರಿಸ್ತಾ ಇದ್ದೀನಿ. ಏನೇನು ಡೀಟೇಲ್ಸ್ಗಳು ಇದೆ ಅನ್ನುವಂಥ ವಿವರಗಳನ್ನು ಖಂಡಿತವಾಗಿಯೂ ನೋಡ್ತಾ ಹೋಗೋಣ. ಗಮನಿಸ್ತಾ ಇದ್ರಿ, first level verification by college empowerment officer ಅಂತ ಇತ್ತು. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ಒಂದು ಮಾಹಿತಿನ ಕೊಟ್ಟಿದ್ದೀನಿ. ಕಾಲೇಜ್ನಲ್ಲಿ ಅಪ್ಲಿಕೇಶನ್ ಈಗಾಗಲೇ ವೆರಿಫೈಡ್ ಆಗಿದೆ, ಹಾಗೆ ಅಕಾಡೆಮಿಕ್ ಡೀಟೇಲ್ಸ್ ಕೂಡ ಅಪ್ರೂವಲ್ ಆಗಿತ್ತು. ಹಾಗೆ ರಿಜೆಕ್ಟ್ ಮಾಡೋದಕ್ಕೆ ಯಾವುದೇ ರೀಸನ್ ಇಲ್ಲದೆ ಇರೋದ್ರಿಂದ not applicable ಅಥವಾ NA ಅಂತ ಕೂಡ ಕೊಟ್ಟಿದ್ರು. ಗಮನಿಸಿದ್ರೆ ಕೆಳಗಡೆ ಅಪ್ಲಿಕೇಶನ್ ವೆರಿಫಿಕೇಶನ್ ಸ್ಟೇಟಸ್ ಅಂತ ಇದೆ. First level backward classes welfare department ಕಡೆಯಿಂದ ಅಪ್ಲಿಕೇಶನ್ ಅನ್ನು ವೆರಿಫೈ ಮಾಡಲಾಗಿದೆ. ಹಾಗೆಯೇ ಎಲಿಜಿಬಲ್ ಅಂತ ಕೂಡ ಅಪ್ರೂವ್ ಮಾಡಲಾಗಿದೆ. ಅಪ್ರೂವ್ಡ್ ಆಸ್ ಎಲಿಜಿಬಲ್ ಅಲ್ಲಿ ಕೂಡ ಎಸ್ ಅಂತ ಇದೆ, ಅಪ್ಲಿಕೇಶನ್ ವೆರಿಫೈಡ್ ಅಲ್ಲಿ ಕೂಡ ಎಸ್ ಇದೆ. ಸೊ ಹಾಗಾಗಿ ಎರಡನೇ ಹಂತ ಯಾರೆಲ್ಲ B.Ed ಇರಬಹುದು, ಮಾಸ್ಟರ್ ಡಿಗ್ರಿ ಇರಬಹುದು, ಅಥವಾ MBA, MCA, BE ಇರಬಹುದು, BSc nursing ಇರಬಹುದು, ಬೇರೆ ಬೇರೆ ಕೋರ್ಸ್ಗಳಿಗೆ, ಸಾಮಾನ್ಯವಾದ ಪದವಿ ಮತ್ತು PUC ಕೋರ್ಸ್ಗಳನ್ನು ಹೊರತುಪಡಿಸಿ ತಡವಾಗಿ ಯಾರೆಲ್ಲ ಸ್ಕಾಲರ್ಶಿಪ್ಗೆ ಅಪ್ಲಿಕೇಶನ್ ಅನ್ನು ಹಾಕಿದ್ದಾರೆ, ಅವರ ಒಂದು ವಿದ್ಯಾರ್ಥಿ ವೇತನದ ಸ್ಟೇಟಸ್ನಲ್ಲಿ ಈಗ OBC department ಕಡೆಯಿಂದ ವೆರಿಫೈ ಮಾಡಿರುವಂಥ ಸ್ಟೇಟಸ್ ಅಪ್ಡೇಟ್ ಆಗಿದೆ. ನಿಮ್ಮದು ಕೂಡ ಆಗಿರುತ್ತೆ, ಚೆಕ್ ಮಾಡ್ಕೊಳ್ಳಿ. ಇನ್ ಕೇಸ್ ನಿಮ್ಮದು ಡಿಪಾರ್ಟ್ಮೆಂಟ್ ಲೆವೆಲ್ನಲ್ಲಿ ಅಪ್ಲಿಕೇಶನ್ ವೆರಿಫೈ ಆಗಿಲ್ಲ ಅಂದರೆ ಸ್ಕಾಲರ್ಶಿಪ್ ಬರೋ ಸಾಧ್ಯತೆ ಇರೋದಿಲ್ಲ ಅನ್ನೋದನ್ನು ಸ್ಪಷ್ಟಪಡಿಸ್ತಾ, ನಿಮ್ಮ ಸ್ಟೇಟಸ್ ಅನ್ನು ಕೂಡ ಚೆಕ್ ಮಾಡಿಕೊಂಡು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.